ನಮಸ್ತೆ ಸ್ನೇಹಿತರೆ, ಇವತ್ತಿನ ಕಾಲದ ಯುವ ಪೀಳಿಗೆಗೆ ಮನೆಗೆ ಮರದ ಬಾಗಿಲನ್ನ, ಪೀಠೋಪಕರಣಗಳನ್ನು ಬಳಸುವ ಹಿಂದಿರುವ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣ ತಿಳಿಯದೇ ಇರುವುದರಿಂದ ಪ್ಲಾಸ್ಟಿಕ್ ಪೀಠೋಪಕರಣಗಳಿಗೆ ಮಾರು ಹೋಗಿದ್ದಾರೆ. ಈಗಾಗಲೇ ಕುರ್ಚಿ, ಟೇಬಲ್ ಸೇರಿದಂತೆ ಪ್ರತಿಯೊಂದು ಪ್ಲಾಸ್ಟಿಕ್ಮಯವಾಗಿದ್ದು, ಇತ್ತೀಚೆಗೆ ಪ್ಲಾಸ್ಟಿಕ್ ಡೋರ್ಗಳು ಮತ್ತು ಕಿಟಕಿಗಳು ಸಹ ಮಾರುಕಟ್ಟೆಯಲ್ಲಿ ಲಗ್ಗೆ ಇಟ್ಟು ಜನರನ್ನ ಮರಳು ಮಾಡಿದ ಕಾರಣ ಮರದ ಮಹತ್ವ ಅರಿಯದ ಇತ್ತೀಚಿನ ಪೀಳಿಗೆಯವರು ಅತಿ ಕಡಿಮೆ ವೆಚ್ಚವೆಂದು ಹೊಸ ಮನೆಗಳಿಗೆ ಪ್ಲಾಸ್ಟಿಕ್ ಮತ್ತು ಆರ್ಟಿಫಿಷಿಯಲ್ ಕಿಟಕಿಗಳನ್ನು, ಬಾಗಿಲುಗಳನ್ನು ಬಳಸಿ ಕೇವಲ ಒಂದೆರಡು ವರ್ಷಕ್ಕೆ ಅವುಗಳು ಜಖಂಗೊಂಡು ಬದಲಾಯಿಸಲೂ ಆಗದೆ, ಇಟ್ಟುಕೊಳ್ಳಲೂ ಆಗದೆ ಪೇಚಿಗೆ ಸಿಲುಕಿಕೊಂಡಿರುವ ಘಟನೆಗಳು ಸಾಕಷ್ಟು ನಡೆದಿದೆ. ಅಲ್ಲದೆ ಕೃತಕ ಬಾಗಿಲುಗಳು ಬೆಂಕಿ, ಬಿಸಿಲು ಸೇರಿದಂತೆ ಪ್ರಕೃತಿಯ ಏರುಪೇರುಗಳಿಗೆ ಹೊಂದಿಕೊಳ್ಳದ ಕಾರಣ ಸಾಕಷ್ಟು ಅನಾಹುತಗಳು ಸಹ ಸಂಭವಿಸಿದೆ. ಮರವು ಪಂಚತತ್ವಗಳಲ್ಲಿ ಒಂದಾಗಿದ್ದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುವ ಅಂಶವಾಗಿದೆ. ಪ್ಲಾಸ್ಟಿಕ್ನ ವಸ್ತುಗಳಂತೆ ಮರ ನಿರ್ಜೀವಿಯಲ್ಲ. ಅದು ಕಾಲ ಬದಲಾದಂತೆ ವಾತಾವರಣಕ್ಕೆ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವ ಗುಣ ಸ್ವಭಾವವನ್ನು ಹೊಂದಿದೆ. ವಾಸ್ತುಶಾಸ್ತ್ರದಲ್ಲಿ ಮರಕ್ಕೆ ಅಗ್ರಸ್ಥಾನ. ಮರವಿಲ್ಲದೆ ಕಟ್ಟಿದ ಮನೆಯಲ್ಲಿ ವಾಸ್ತುದೋಷ ಉಂಟಾಗಿ ಮನೆಯಲ್ಲಿ ಅಶಾಂತಿ ತುಂಬಿರುವುದು ಇತ್ತೀಚಿನ ವಾಸ್ತುಶಾಸ್ತ್ರಜ್ಞರು ಸಾಕಷ್ಟು ಬಾರಿ ಉಲ್ಲೇಖಿಸಿದ್ದಾರೆ. ಮನೆಯಲ್ಲಿ ಮರದ ಪೀಠೋಪಕರಣಗಳನ್ನು ಮಾಡಿಸುವ ಉದ್ದೇಶದ ಹಿಂದೆ ಒಂದು ಆಧ್ಯಾತ್ಮಿಕ ಚಿಂತನೆಯೂ ಇದೆ. ಮರದ ಪೀಠೋಪಕರಣಗಳನ್ನು ಸೂರ್ಯನ ಸಂಕೇತವಾಗಿ ಜ್ಯೋತಿಷ್ಯದಲ್ಲಿ ಗುರುತಿಸಲಾಗುತ್ತದೆ. ಸೂರ್ಯನಿಲ್ಲದೆ ಸೃಷ್ಟಿಯಲ್ಲಿ ಎಲ್ಲವೂ ಹೇಗೆ ಶೂನ್ಯವಾಗುತ್ತದೆಯೋ ಹಾಗೆ ಸೂರ್ಯನ ಅಂಶವೆಂದೇ ಪರಿಗಣಿಸಲಾಗುವ ಮರದ ಪೀಠೋಪಕರಣಗಳು ಮನೆಯಲ್ಲಿ ಇಲ್ಲದಿದ್ದರೆ ಮನೆಯಲ್ಲಿ ಯಾವುದೇ ರೀತಿಯ ಚೈತನ್ಯ ಇರುವುದಿಲ್ಲವೆಂದು ಹೇಳಲಾಗುತ್ತದೆ. ಕಲ್ಲಿಗಿಂತ ಮರಕ್ಕೆ ಸಕಾರಾತ್ಮಕ ಶಕ್ತಿಯನ್ನು ಗ್ರಹಿಸುವ ಮತ್ತು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಅಧಿಕವಾಗಿರುವುದರಿಂದ ಎಷ್ಟೋ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ಇಂದಿಗೂ ಸಹ ದೇವರ ವಿಗ್ರಹಗಳನ್ನು ಮರದಲ್ಲಿಯೇ ಕೆತ್ತಲಾಗುತ್ತದೆ. ಉದಾಹರಣೆಗೆ ಪೂರಿ ಜಗನ್ನಾಥ ದೇವಾಲಯ. ಮನೆಯ ಒಳಗೆ ಯಾವುದೇ ದುಷ್ಟಶಕ್ತಿಗಳು ಪ್ರವೇಶ ಮಾಡಬಾರದೆಂದು ಹೊಸಲಿಗೆ ಅರಿಶಿನ ಹಚ್ಚಿ ಪೂಜೆಯನ್ನ ಮಾಡುವ ಸಂಪ್ರದಾಯ ಯುಗ ಯುಗಗಳಿಂದ ರೂಢಿಯಲ್ಲಿದೆ. ಇದರ ಅರ್ಥ ಇಷ್ಟೇ, ಮರವು ಪ್ರತಿಕ್ರಿಯಿಸುವ ಸ್ವಭಾವವನ್ನು ಹೊಂದಿದೆ. ಮರ ಕೇವಲ ಸದೃಢವಾದ ವಸ್ತು ಅಲ್ಲ ಸ್ನೇಹಿತರೆ, ಅದೊಂದು ಚೈತನ್ಯ. ಆತ್ಮೀಯ ಮಿತ್ರರೇ, ಕಳೆದ 9 ವರ್ಷಗಳಿಂದ ನಿಮ್ಮ ನೆಚ್ಚಿನ ಅಭಿಷೇಕ್ ಟಿಂಬರ್ ಗ್ರಾಹಕರಿಗೆ ಅತ್ಯುತ್ತಮ ಗುಣಮಟ್ಟದ ಮರ ಮುಟ್ಟುಗಳನ್ನು ಕೊಟ್ಟು ರಾಜ್ಯಾದ್ಯಂತ ಜನರ ಮನೆ ಮಾತಾಗಿದೆ. ನಿತ್ಯ ಗ್ರಾಹಕರ ಸಂತೃಪ್ತಿಗಾಗಿಯೇ ಕಾರ್ಯನಿರ್ವಹಿಸುವ ನಾವುಗಳು ಗ್ರಾಹಕರ ಅನುಕೂಲಕ್ಕಾಗಿ ಕಳೆದ ವರ್ಷ ಪರಿಚಯಿಸಿದ್ದ ಅತ್ಯುತ್ತಮ ಗುಣಮಟ್ಟದ ರೆಡಿ ಡೋರ್ಗಳು, ಫ್ರೇಮ್ಗಳು ಮತ್ತು ಫರ್ನಿಚರ್ಸ್ಗಳು ನಮ್ಮ ನಿರೀಕ್ಷೆಯನ್ನು ಮೀರಿ ಗ್ರಾಹಕರ ವಿಶ್ವಾಸವನ್ನು ಗೆದ್ದು ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ.
ನೀವು ನಮ್ಮ ಕಚೇರಿಗೆ ಬಂದು ನಿಮ್ಮ ಅಳತೆ ಮತ್ತು ಅಭಿರುಚಿಯನ್ನು ತಿಳಿಸಿದರೆ ಸಾಕು, ನಿಮ್ಮ ಅಳತೆ ಮತ್ತು ಅಭಿರುಚಿಗೆ ತಕ್ಕಂತೆ ಅತ್ಯಂತ ಉನ್ನತ ಗುಣಮಟ್ಟದ ಮರಗಳನ್ನು ಬಳಸಿ ಡೋರ್ ಫ್ರೇಮ್ ಮತ್ತು ಫರ್ನಿಚರ್ಗಳನ್ನು ತಯಾರಿಸಿ ನಿಮ್ಮ ಮನೆ ಬಾಗಿಲಿಗೆ ತಂದು ಫಿಟ್ಟಿಂಗ್ ಮಾಡಿ ಕೊಡ್ತೀವಿ. ಹಾಗೆ ಮತ್ತೊಂದು ಮುಖ್ಯ ವಿಷಯ ಏನಂದರೆ ಸ್ನೇಹಿತರೆ, ನಮ್ಮ ಮರೋತ್ಪನ್ನಗಳು ನಮ್ಮ ಚಿಕ್ಕಮಗಳೂರು ಕಾರ್ಖಾನೆಯಿಂದ ನೇರವಾಗಿ ಗ್ರಾಹಕರ ಮನೆಗೆ ತಲುಪುವುದರಿಂದ, ಯಾವುದೇ ಮಧ್ಯವರ್ತಿಗಳು ಇಲ್ಲದಿರುವುದರಿಂದ ನಾವು ನಮ್ಮ ಸೇವೆಯನ್ನು ಹೋಲ್ಸೇಲ್ ದರದಲ್ಲಿ, ಅಂದರೆ ಮಾರುಕಟ್ಟೆಗೆ ನೀವೇ ಹೋಗಿ ಮರವನ್ನು ಕೊಂಡು ಮಾಡಿಸುವುದರ ವೆಚ್ಚಕ್ಕಿಂತ ಕಡಿಮೆ ವೆಚ್ಚದಲ್ಲಿ ಮತ್ತು ಅತ್ಯಂತ ಕಡಿಮೆ ಸಮಯದಲ್ಲಿ ತಯಾರಿಸಿ ನಿಮ್ಮ ಸ್ಥಳಕ್ಕೆ ನಾವೇ ತಂದು ಫಿಟ್ಟಿಂಗ್ ಮಾಡಿ ಕೊಡ್ತೀವಿ. ಈಗಾಗಲೇ ಪ್ರತಿನಿತ್ಯ ನೂರಾರು ಗ್ರಾಹಕರು ಬೆಂಗಳೂರು, ಮೈಸೂರು, ಬಳ್ಳಾರಿ, ಹೊಸಪೇಟೆ, ಹಾವೇರಿ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಕಚೇರಿಗೆ ಭೇಟಿ ಕೊಟ್ಟು ರೆಡಿಮೇಡ್ ಬಾಗಿಲು ಮತ್ತು ಚೌಕಟ್ಟುಗಳನ್ನು ಖರೀದಿಸಿ ಸಂತೃಪ್ತಗೊಂಡಿದ್ದಾರೆ.
ಸರ್, ಅಭಿಷೇಕ್ ಟಿಂಬರ್ಗೆ ನೀವು ಬಂದು ಮರ ಖರೀದಿ ಮಾಡಿದ್ದೀರಾ, ಚೌಕಟ್ಟುಗಳನ್ನ. ಬಂದು ನಿಮಗೆ ಇವತ್ತು ಡೆಲಿವರಿ ಬಂದಿದೆ. ಹೇಗೆ ಅನಿಸ್ತಿದೆ ಸರ್ ನಿಮಗೆ ಅಭಿಪ್ರಾಯ?
ಮೊದಲನೇದಾಗಿ ನಮಗೆ ವಿನಯ್ ಅವರು ಪರಿಚಯ. ಹಂಗಾಗಿ ಅವರು ಇಲ್ಲಿ ನಮ್ಮ ಬಾವರದ ಐತ್ರಿ, ಬರ್ರಿ ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಮಾಡ್ಸಂತ್ರಿ ಅಂತ ಹೇಳಿದ್ರು. ಹಂಗಾಗಿ ಅವ್ರು ಎರಡು ಮೂರು ಟೈಮ್ ಹೇಳಿದ್ರು. ಅವಾಗ ಹೋದ್ವಿ ನಾವು ನಮ್ಮ ಮನೆಯವರು. ಹೋಗಿ ನೋಡಿ ಅಲ್ಲೆಲ್ಲ ಕಟ್ಟಿಗೆ ಎಲ್ಲ ತೋರಿಸಿದ್ರು, ಶಾಂಪಲ್ಗಳು ಇದೇ ತರ ಐತಿ. ಆಮೇಲೆ ಬಿಲ್ಡಿಂಗ್ ಮಾಡಿದ್ ದಾವಣಗೆರೆ ಒಂದು ಶಕ್ತಿನಗರದ ಒಂದು ತೋರಿಸಿದ್ರು. ಅದನ್ನು ನೋಡಿ ಹಂಗಾಗಿ ನಮಗೆ ಚೆನ್ನಾಗಿ ಮಾಡ್ತಾರ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಕೊಟ್ವಿ. ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗೈತಿ, ವರ್ಕು ಚೆನ್ನಾಗೈತಿ. ಕಟ್ಟಿಗೆನೂ ಒಳ್ಳೆ ಕಟ್ಟಿಗೆನೇ ಹಾಕಿದ್ದಾರೆ. ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಲ್ಲ ಅದಕ್ಕಿನ್ನೂ ಒಳ್ಳೆ ಚೆನ್ನಾಗಿ ಫಿನಿಶಿಂಗ್ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ವಿನಯ್ ಅವರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇವೆ.